Hello friends, welcome to my YouTube channel. ನಾನಿವತ್ತು ಸುಲಭವಾಗಿ ಮಾಡುವಂಥ Mangalore style ghee rice ಮತ್ತು Chicken Green Masala ಮಾಡ್ತಿದ್ದೇನೆ. ತುಂಬ ಸುಲಭವಾಗಿ ಮಾಡ್ಬೋದು ಮತ್ತು ಬ್ಯಾಚುಲರ್ಸ್ ಕೂಡ ಇದನ್ನು ಸುಲಭವಾಗಿ ಮಾಡ್ಬೋದು ಮನೆಯಲ್ಲಿ. ತುಂಬ ಟೇಸ್ಟಿಯಾಗಿರುತ್ತೆ. ಮತ್ತು ಇದಕ್ಕೆ ನಾನು ಚಿಕನ್ ಬೇಯಿಸುವಾಗ ಒಂದು ಸೀಕ್ರೆಟ್ ಇಂಗ್ರೀಡಿಯೆಂಟ್ಸ್ ಯೂಸ್ ಮಾಡಿದ್ದೇನೆ. ಇದನ್ನು ಯೂಸ್ ಮಾಡೋದ್ರಿಂದ ಚಿಕನ್ ತುಂಬ ಟೇಸ್ಟಿಯಾಗಿ ಬರುತ್ತೆ. ನಾನು ಇದನ್ನು ಮಾಡಲಿಕ್ಕೆ ಮೊದಲು ಒಂದು ಪ್ಯಾನಿಗೆ ಒಂದು ಕರಿಬೇವಿನ ಎಲೆಯನ್ನು ತಗೊಂಡಿದ್ದೇನೆ. ಇದನ್ನು ಚೆನ್ನಾಗಿ ಫ್ರೈ ಮಾಡಬೇಕು. ಆದಮೇಲೆ ಸ್ವಲ್ಪ ಎಣ್ಣೆ ಹಾಕಬೇಕು. ಮತ್ತು ಎರಡು ಏಲಕ್ಕಿ ತಗೊಂಡಿದ್ದೇನೆ, ಸ್ವಲ್ಪ ಚಕ್ಕೆ ತಗೊಂಡಿದ್ದೇನೆ, ಮತ್ತು ಸ್ವಲ್ಪ ಲವಂಗವನ್ನು ಸಹ ತಗೊಂಡಿದ್ದೇನೆ. ಇದನ್ನೆಲ್ಲ ಫ್ರೈ ಮಾಡಬೇಕು. ಮತ್ತು ಒಂದು ಸ್ಪೂನಿನಷ್ಟು ನಾನು ಕಾಳುಮೆಣಸನ್ನು ತಗೊಂಡಿದ್ದೇನೆ, ಸ್ವಲ್ಪ ಮೆಂತ್ಯ ಮತ್ತು ಮೂರು ಸ್ಪೂನಿನಷ್ಟು ಇದು ಧನಿಯಾ ಕಾಳು ತಗೊಂಡಿದ್ದೇನೆ. ಇದನ್ನು ಇದು ಸ್ವಲ್ಪ ಫ್ರೈ ಆಗಿದ್ದು ಧನಿಯಾ ಕಾಳು. ಮತ್ತು ಒಂದು ಸ್ಪೂನಿನಷ್ಟು ಜೀರಿಗೆ ತಗೊಂಡಿದ್ದೇನೆ. ಇದನ್ನೆಲ್ಲವನ್ನು ಸಹ ಚೆನ್ನಾಗಿ ಫ್ರೈ ಮಾಡಬೇಕು. ಈಗ ಈಗ ನಾನು ಇದಕ್ಕೆ ಸೋಂಪು ಕಾಳನ್ನು ತಗೊಳ್ತೇನೆ ಒಂದು ಸ್ಪೂನಿನಷ್ಟು. ಇದನ್ನು ಸಹ ಚೆನ್ನಾಗಿ ಫ್ರೈ ಮಾಡಬೇಕು. ಇದೀಗ ಫ್ರೈ ಆಗಿದೆ. ಇದನ್ನೀಗ ತೆಗಿತಾ ಇದ್ದೇನೆ ನಾನು. ಇದೀಗ ಒಂದು ಪ್ಲೇಟಿಗೆ ಹಾಕ್ತಿದ್ದೇನೆ. ತಣ್ಣಗಾಗಲು ಬಿಡಬೇಕು ಇದನ್ನು. ಈಗ ಅದೇ ಪ್ಯಾನಿಗೆ ನಾನು ಸ್ವಲ್ಪ ಎಣ್ಣೆ ಹಾಕಿ ಈರುಳ್ಳಿ ಹಾಕ್ತಿದ್ದೇನೆ. ಒಂದು ಎರಡು ಮೀಡಿಯಮ್ ಸೈಜದ್ದು ಈರುಳ್ಳಿಯನ್ನು ತಗೊಂಡಿದ್ದೇನೆ. ಸಣ್ಣಗೆ ಕಟ್ ಮಾಡಿ ಹಾಕಬೇಕು, ಸ್ಲೈಸ್ ಥರ ಮಾಡಿ. ಈಗ ಇದನ್ನು ಸಹ ಅರ್ಧ ಫ್ರೈ ಆಗ್ತಾ ಇದೆ. ಈಗ ನಾನು ಇದಕ್ಕೆ ಸ್ವಲ್ಪ ಗ್ರೀನ್ ಚಿಲ್ಲಿ ತಗೊಳ್ತಿದ್ದೇನೆ, ಹಸಿಮೆಣಸಿನ್ಕಾಯಿ. ನೀವು ಬೇಕಾದರೆ ಇಲ್ಲಿಗೆ ಹಸಿಮೆಣಸಿನ್ಕಾಯಿ ಜಾಸ್ತಿ ಸಹ ತಗೊಳ್ಬೋದು. ಮತ್ತು ಸ್ವಲ್ಪ ತೆಂಗಿನಕಾಯಿಯನ್ನು ತಗೊಂಡಿದ್ದೇನೆ. ಇದನ್ನು ಸಹ ಚೆನ್ನಾಗಿ ಹುರಿಬೇಕು. ಸ್ವಲ್ಪ ಕಲರ್ ಚೇಂಜ್ ಆಗಿ ಪರಿಮಳ ಬರುವ ತನಕ ಹುರಿಬೇಕು. ಈಗ ಇದು ಸಹ ಆಗಿದೆ. ಅದೇ ಪ್ಲೇಟಿಗೆ ಹಾಕ್ತಿದ್ದೇನೆ ನಾನು ಇದನ್ನು ಸಹ. ಇದನ್ನು ಸಹ ಇದನ್ನು ಸಹ ತಣ್ಣಗಾಗಲು ಬಿಡಬೇಕು. ಈಗ ನಾನು ಇದಕ್ಕೆ ಪುದೀನ ತಗೊಂಡಿದ್ದೇನೆ ಸ್ವಲ್ಪ, ಮತ್ತು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಸ್ವಲ್ಪ ಜಾಸ್ತಿ ತಗೊಳ್ಬೇಕು ಕೊತ್ತಂಬರಿ ಸೊಪ್ಪನ್ನು, ಮತ್ತು ಸ್ವಲ್ಪ ಅರಿಶಿನ ಪೌಡ್ರು ನಾನು ತಗೊಂಡಿದ್ದೇನೆ. ಅದನ್ನು ತಣ್ಣಗಾಗಲು ಬಿಡ್ತಾ ಇದ್ದೇನೆ. ಈಗ ಇನ್ನೊಂದು ಪಾನ್ ಪ್ಯಾನ್ ತಗೊಂಡು ಸ್ವಲ್ಪ ಎಣ್ಣೆ ಹಾಕಿದ್ದೇನೆ ಅದಕ್ಕೆ. ಇದಕ್ಕೆ ಸ್ವಲ್ಪ ಈರುಳ್ಳಿ ಹಾಕಿದ್ದೇನೆ. ಇದನ್ನು ಸಹ ಚೆನ್ನಾಗಿ ಫ್ರೈ ಮಾಡಬೇಕು. ಇದು ಸಣ್ಣಗೆ ಕಟ್ ಮಾಡಿದಂಥ ಈರುಳ್ಳಿ. ಈಗ ಈರುಳ್ಳಿ ಬೇಗ ಫ್ರೈ ಆಗಲಿ ಅಂತ ಹೇಳಿ ಸ್ವಲ್ಪ ಉಪ್ಪು ಹಾಕ್ತಿದ್ದೇನೆ. ಉಪ್ಪಾಕಿ ಇದನ್ನು ಫ್ರೈ ಮಾಡ್ತಾ ಇದ್ದೇನೆ. ಈಗ ಇದು ಆಗಿದೆ ಫ್ರೈ. ಇದಕ್ಕೆ ನಾನೀಗ ಚಿಕನನ್ನು ಹಾಕ್ತಿದ್ದೇನೆ. ಇದಕ್ಕೆ ನಾನೀಗ ಸ್ವಲ್ಪ ಉಪ್ಪು ಹಾಕ್ತಿದ್ದೇನೆ ಮತ್ತು ಸ್ವಲ್ಪ ಅರಿಶಿನ ಪುಡಿ ಹಾಕ್ತಿದ್ದೇನೆ. ಇದನ್ನೆಲ್ಲ ಈಗ ಚೆನ್ನಾಗಿ ಮಿಕ್ಸ್ ಮಾಡಬೇಕು.
ಈಗ ಇದಕ್ಕೆ ನಾನು ಒಂದು ಟೊಮೊಟೊ ಹಣ್ಣನ್ನು ಹಾಕ್ತಿದ್ದೇನೆ. ಇದನ್ನು ಸಹ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಈಗ ಇದನ್ನು ಮುಚ್ಚಳ ಮುಚ್ಚಿ ನಾನು ಬೇಯಿಸಲಿಕ್ಕೆ ಇಡ್ತೇನೆ. ಈಗ ನಾನು ಒಂದು ಮಿಕ್ಸಿ ಜಾರ್ ತಗೊಂಡಿದ್ದೇನೆ. ಈಗ ಸ್ವಲ್ಪ ತೆಂಗಿನಕಾಯಿ ತಗೊಂಡಿದ್ದೇನೆ. ಒಂದು ಗೆರಟೆಯಷ್ಟು ತೆಂಗಿನಕಾಯಿ ತಗೊಂಡಿದ್ದೇನೆ, ಅರ್ಧ ತೆಂಗಿನಕಾಯಿಯಷ್ಟು ತಗೊಂಡಿದ್ದೇನೆ. ಈಗ ಇದನ್ನು ಚೆನ್ನಾಗಿ ಪೇಸ್ಟ್ ಮಾಡಬೇಕು. ಅದಕ್ಕೆ ಸ್ವಲ್ಪ ನೀರು ಹಾಕ್ತಿದ್ದೇನೆ ರುಬ್ಬಲಿಕ್ಕೆ. ಸ್ವಲ್ಪ ನೀರು ಹಾಕಿಬಿಟ್ಟು ಈಗ ರುಬ್ಬಬೇಕು, ಜಾಸ್ತಿ ನೀರು ಹಾಕಬಾರ್ದು. ಈಗ ನೀರು ಹಾಕಿದ್ದೇನೆ ಸ್ವಲ್ಪ. ಇದು ಈಗ ರುಬ್ಬಿ ಆಗಿದೆ. ಈಗ ಇದನ್ನು ನಾನು ಫಿಲ್ಟರ್ ಮಾಡ್ತಿದ್ದೇನೆ. ಈಗ ಇದರದ್ದು ಹಾಲು ತೆಗಿಬೇಕು. ಅದಕ್ಕೆ ನಾನೀಗ ಇದನ್ನು ಫಿಲ್ಟರ್ ಯೂಸ್ ಮಾಡಿ ಹಾಲು ತೆಗ್ತಾ ಇದ್ದೇನೆ. ಈ ರೀತಿಯಾಗಿ ಚಹಾ ಸೋಸುವ ಇದರಿಂದ ಮಾಡ್ತಾ ಇದ್ದೇನೆ. ಇದರದ್ದೆಲ್ಲ ತೆಂಗಿನಕಾಯಿಯನ್ನು ಇದಕ್ಕೆ ಹಾಕ್ತೇನೆ, ಹಾಲು ತೆಗೆದದ್ದು. ಒಂದು ಸಲ ಟ್ರೈ ಮಾಡಿ ನೋಡಿ ಈ ರೀತಿ ಚಿಕನ್ ಮಾಡೋದು ತುಂಬ ಟೇಸ್ಟಿಯಾಗಿರುತ್ತೆ. ಮತ್ತು ghee rice ಹಾಗೆ ಮಂಗಳೂರು ಸ್ಟೈಲಲ್ಲಿ ತುಂಬ ಚೆನ್ನಾಗಿರುತ್ತೆ. ಮಾಡಿ ನೋಡಿ. ನನ್ನ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಈಗ ನೋಡಿ ಇಷ್ಟು ತೆಂಗಿನಕಾಯಿಯದು ಹಾಲು ಬಂದಿದೆ. ಈಗ ನಾನು ಅದು ಫಸ್ಟ್ ತೆಂಗಿನಕಾಯಿ ತೆಗೆದಿಟ್ಟದ ಅದನ್ನು ಮತ್ತೆ ಮಿಕ್ಸಿಗೆ ಹಾಕ್ತಿದ್ದೇನೆ. ಸ್ವಲ್ಪ ನೀರು ಹಾಕ್ತಿದ್ದೇನೆ. ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡಿ ಮತ್ತೆ ಇದನ್ನು ಫಿಲ್ಟರ್ ಮಾಡ್ತಾ ಇದ್ದೇನೆ. ಇದು ಸೆಕೆಂಡ್ನೇ ಸಲ ತೆಗೆಯುವಂಥ ಹಾಲು. ಇದಷ್ಟು ದಪ್ಪ ಬರಲ್ಲ, ಸ್ವಲ್ಪ ತೆಳ್ಳಗೆ ಬರುತ್ತೆ ಸೆಕೆಂಡ್ ಸಲ ತೆಗೆಯೋದು ಹಾಲು. ನೋಡಿ ಇಷ್ಟು ಸಿಕ್ಕಿದೆ. ಇದು ಸಹ ತೆಂಗಿನಕಾಯಿಯದ್ದು ಹಾಲು ಸೆಕೆಂಡ್ ಸಲ ತೆಗೆದದ್ದು. ಇದನ್ನೀಗ ಚಿಕನ್ ಬೇಯ್ತಿರುವ ಚಿಕನ್ಗೆ ಹಾಕಬೇಕು ಇದನ್ನು. ಇದು ಚಿಕನ್ಗೆ ಹಾಕೋದ್ರಿಂದ ಚಿಕನ್ ತುಂಬ ಟೇಸ್ಟಿಯಾಗಿ ಬರುತ್ತೆ. ತೆಂಗಿನಕಾಯಿ ಹಾಲಿನಿಂದ ಬೇಯಿಸೋದ್ರಿಂದ ಚಿಕನ್ ತುಂಬ ಟೇಸ್ಟಿಯಾಗಿ ಬರುತ್ತೆ. ಒಂದ್ಸಲ ಟ್ರೈ ಮಾಡಿ ನೋಡಿ. ಮತ್ತು ನಾನು ಅದೇ ಮಿಕ್ಸಿ ಜಾರಿಗೆ ಆಗ ತಣ್ಣಗಾಗಲು ಇಟ್ಟಿದ್ದಂಥ ಮಸಾಲವನ್ನೆಲ್ಲ ಹಾಕಿಬಿಟ್ಟು ಈಗ ರುಬ್ಬಬೇಕು. ನುಣ್ಣಗೆ ರುಬ್ಬಬೇಕು, ಪೇಸ್ಟ್ ಮಾಡಬೇಕು. ಈಗ ಇದಕ್ಕೆ ಸ್ವಲ್ಪ ನೀರು ಹಾಕ್ತಿದ್ದೇನೆ ನಾನು. ನೀವು ನೋಡ್ಕೊಂಡು ನೋಡ್ಕೊಂಡು ನೀರು ಹಾಕಿ, ಸ್ವಲ್ಪ ಸ್ವಲ್ಪನೇ ಹಾಕ್ಬಿಟ್ಟು ರುಬ್ಬಿ. ಈಗ ನೋಡಿ ಇಷ್ಟು ಪೇಸ್ಟ್ ಆಗಿದೆ. ಈಗ ಇದು ಚಿಕನ್ ಬೆಂದಿದೆ, ಇದಕ್ಕೆ ಹಾಕ್ತಿದ್ದೇನೆ ನಾನು. ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಬೇಕು ಮಸಾಲವನ್ನು.
ಈಗ ಇದನ್ನು ನಾನು ಮುಚ್ಚಳ ಮುಚ್ಚಿ ಬೇಯಿಸ್ತಾ ಇದ್ದೇನೆ. ಈಗ ನೋಡಿ ಚೆನ್ನಾಗಿ ಬೆಂದಿದೆ, ಕುದಿ ಬರ್ತಾ ಇದೆ. ಈಗ ಇಲ್ಲಿ ಉಪ್ಪು ಬೇಕಿದ್ರೆ ಉಪ್ಪು ಹಾಕ್ಬೋದು ಟೇಸ್ಟಿಗೆ. ಮತ್ತು ನಾವು ಇದೆಲ್ಲ ಈಗ ಚಿಕನ್ ಕುದೀತಾ ಆದ ಮೇಲೆ ನಾವು ಮೊದಲು ತೆಗೆದಿಟ್ಟಂಥ ತೆಂಗಿನಕಾಯಿ ಹಾಲನ್ನು ಹಾಕಬೇಕು, ಗಟ್ಟಿ ಹಾಲನ್ನು. ಹಾಗೆ ಚೆನ್ನಾಗಿ ಮಿಕ್ಸ್ ಮಾಡಬೇಕು ಇದನ್ನು. ಹೀಗೆ ಇನ್ನೊಂದು ಸಲ ಇದನ್ನು ಕುದಿ ಬರುವ ಹಾಗೆ ಮಾಡಬೇಕು, ಕುದಿಸಬೇಕು. ಸ್ವಲ್ಪ ಕುದಿದರೆ ಸಾಕು, ಜಾಸ್ತಿ ಕುದಿಸಬಾರ್ದು, ಎಣ್ಣೆ ಬಿಡುತ್ತೆ. ಈಗ ನೋಡಿ ನಾನು ಇನ್ನೊಂದು ಸಲ ಕುದಿಸ್ತಾ ಇದ್ದೇನೆ. ಈಗ ಚಿಕನ್ ಗ್ರೀನ್ ಮಸಾಲ ರೆಡಿಯಾಗಿದೆ. ಈಗ ghee rice ಮಾಡೋಣ. ghee rice ಮಾಡಲಿಕ್ಕೆ ನಾನು ಇಲ್ಲಿ ಒಂದು ಕುಕ್ಕರ್ ತಗೊಂಡಿದ್ದೇನೆ. ಅದಕ್ಕೆ ಗೀಯನ್ನು ಹಾಕ್ತಿದ್ದೇನೆ, ತುಪ್ಪವನ್ನು ಹಾಕ್ತಿದ್ದೇನೆ. ಮತ್ತು ನಾನಿಲ್ಲಿ ಸ್ವಲ್ಪ ಚಕ್ಕೆ, ಲವಂಗ, ಏಲಕ್ಕಿ ಮತ್ತು ಪಲಾವ್ ಎಲೆಯನ್ನು ಸಹ ಹಾಕಿದ್ದೇನೆ. ಇದು ಸಹ ಚೆನ್ನಾಗಿ ಫ್ರೈ ಆಗಬೇಕು. ಈಗ ಇದಕ್ಕೆ ನಾನು ಒಣ ದ್ರಾಕ್ಷಿಯನ್ನು ಸಹ ಹಾಕ್ತಿದ್ದೇನೆ. ಮತ್ತು ಗೋಡಂಬಿ ಸಹ ಹಾಕ್ಬೋದು, ನಾನು ಗೋಡಂಬಿ ಹಾಕಲಿಲ್ಲ, ಒಣ ದ್ರಾಕ್ಷಿ ಹಾಕಿದ್ದೇನೆ. ಇದಕ್ಕೆ ಚೆನ್ನಾಗಿ ಫ್ರೈ ಮಾಡಬೇಕು. ಮತ್ತು ಸಣ್ಣಗೆ ಕಟ್ ಮಾಡಿದಂಥ ಈರುಳ್ಳಿ ಸಹ ಹಾಕಬೇಕು ಇದಕ್ಕೆ, ಒಂದೆರಡು ಈರುಳ್ಳಿ ಸ್ಲೈಸ್ ಮಾಡಿದ್ದೇನೆ, ಸ್ಲೈಸ್ ಮಾಡಿದ್ದು ಹಾಕಿದ್ದೇನೆ ಇದಕ್ಕೆ. ಇದು ಸಹ ಚೆನ್ನಾಗಿ ಫ್ರೈ ಆಗಬೇಕು. ಸ್ವಲ್ಪ ಗೋಲ್ಡನ್ ಕಲರ್ ಬರುವಾಗ ಇದಕ್ಕೆ ಈಗ ನಾವು ರೈಸ್ ಹಾಕಬೇಕು. ಈಗ ನೋಡಿ ನಾನಿಲ್ಲಿ ಆರು ಕಪ್ಪಿನಷ್ಟು ಅಕ್ಕಿಯನ್ನು ತಗೊಂಡಿದ್ದೇನೆ. ಈ ಕಪ್ಪಲ್ಲಿ ಆರು ಕಪ್ಪಿನಷ್ಟು ತಗೊಂಡದ್ದು ನಾನು ರೈಸ್. ಇದನ್ನು ಸಹ ಚೆನ್ನಾಗಿ ಫ್ರೈ ಮಾಡಬೇಕು. ಈಗ ಉಪ್ಪು ಹಾಕ್ತಿದ್ದೇನೆ. ಈಗ ಇದಕ್ಕೆ ನಾನು ಹನ್ನೆರಡು ಕಪ್ಪಿನಷ್ಟು ನೀರು ಹಾಕ್ತಾ ಇದ್ದೇನೆ. ನೀರು ಹಾಕಿ ಈಗ ಇದನ್ನು ಕುದಿಲಿಕ್ಕೆ ಬಿಡಬೇಕು ಸ್ವಲ್ಪ ಹೊತ್ತು. ನೋಡಿ ಈಗ ನೋಡಿ ಈ ರೀತಿ ಕುದಿ ಬರ್ತಾ ಇದೆ. ಈ ರೀತಿ ಕುದಿ ಬಂದಾಗ ನಾವು ಒಂದು ಸಲ ಇದನ್ನು ಮಗುಚಿ ಹಾಕಿ ಮುಚ್ಚಳ ಮುಚ್ಚಿ ಇದಕ್ಕೆ ಮೂರು ವಿಸಿಲ್ ತೆಗಿಬೇಕು. ಈಗ ಈಗ ಇದು ತಣ್ಣಗಾಗಿದೆ, ವಿಸಿಲೆಲ್ಲ ಹೋಗಿದೆ. ಈಗ ಇದು ಅಕ್ಕಿ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ, ಬಿಡಿ ಬಿಡಿಯಾಗಿ ಬರುತ್ತೆ ಅಕ್ಕಿ. ಈ ರೀತಿ ಬಿಡಿ ಬಿಡಿಯಾಗಿ ಬರಬೇಕು ಅನ್ನ, ಚೆನ್ನಾಗಿರುತ್ತೆ ಆವಾಗ ಊಟ ಮಾಡಲಿಕ್ಕೆ. ಈಗ ನೋಡಿ ರೈಸ್ ರೆಡಿಯಾಗಿದೆ. ಮತ್ತು ಚಿಕನ್ ಗ್ರೀನ್ ಮಸಾಲ ಸಹ ರೆಡಿಯಾಗಿದೆ. ಚೆನ್ನಾಗಿರುತ್ತೆ ಕಾಂಬಿನೇಷನ್, ಒಂದು ಸಲ ಟ್ರೈ ಮಾಡಿ ನೋಡಿ. Thank you.